ದಯಾಶಂಕರ ಗುರುಕುಲ ಆಶ್ರಮ ತೆರಳಿ ಮಕ್ಕಳಿಗೆ ಕೇಕ್ ಕಟ್ ಮಾಡಿ ಹಣ್ಣು ಹಂಪಲು ಹಂಚಿ ಮತ್ತು ರಾತ್ರಿನೇ ದೇವರಲ್ಲಿ ಪ್ರಾರ್ಥಿಸಿದ್ದೇವೆ. ನಮ್ಮ ಜಿ ಜನಾರ್ದನ ರೆಡ್ಡಿ ಸರ್ ಅವರು ಬಳ್ಳಾರಿಗೆ ಬರಬೇಕು ಅನ್ನುವುದು ಒಂದು ನಮ್ಮ ಪ್ರಾರ್ಥನೆ, ಈ ಒಂದು ಕೋರಿಕೆ ಸಹ ಆಗಿತ್ತು. ಈ ದಿನ ಬೆಳಗ್ಗೆನೇ ನಮಗೆ ಸಿಹಿ ಸಂತೋಷವಾದ ಸುದ್ದಿ ತಿಳಿದು ಬಂದ ಆಯಿತು. ದೇವರ ಕೃಪೆಯಿಂದ ಜಿ ಜನಾರ್ದನ್ ರೆಡ್ಡಿ ಸರ್ ಅವರನ್ನ ಬಳ್ಳಾರಿಗೆ ಬರಲು ಕೋರ್ಟು ತೀರ್ಮಾನ ಮಾಡಿದೆ. ಬಹಳ ಬಹಳ ಸಂತೋಷವೇ ಆಗಿದೆ. ಇಂತಿ ನಿಮ್ಮ ಪ್ರೀತಿಯ ಆಟೋ ಚಾಲಕ ಮಾರೀಶ್ ಅಲಿಪುರ್, ಬಳ್ಳಾರಿ.
ರೆಡಿ ಮಾಡಿ.
ಈ ದಿನ ಕಿರೀಟಿ ರೆಡ್ಡಿ ಸರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ, ದಯ ದಯಾಶಂಕರ ಗುರುಕುಲ ಆಶ್ರಮಕ್ಕೆ ಬಂದು ಪ್ರತಿ ವರ್ಷ ಕೂಡ ಜನಾರ್ದನ್ ರೆಡ್ಡಿ ಸರ್ದಾಗಿರ್ಬೋದು, ಅರುಣ ಅಮ್ಮವ್ರದ್ದಾಗಿರ್ಬೋದು, ಕಿರೀಟಿ ರೆಡ್ಡಿ ಸರ್ ಅವ್ರದ್ದಾಗಿರ್ಬೋದು, ಪ್ರತಿ ವರ್ಷ ಕೂಡ ನಾವು ಕೇಕ್ ಕಟ್ ಮಾಡಿ ನಮಗೆ ಕೈಲಾದಷ್ಟು ಮಾಡಿ ನಾವು ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ದೇವರು ಆಯುಷ್, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಿರೀಟಿ ರೆಡ್ಡಿ ಸರ್ ಅವರನ್ನ ಕಾಪಾಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ನಾವು ಪ್ರತ್ಯೇಕವಾಗಿ ಹೇಳಬೇಕಂದ್ರೆ, ನಾವು ಜನಾರ್ದನ್ ರೆಡ್ಡಿ ಸರ್ ಅವರು ನಮ್ಮ ಬಳ್ಳಾರಿಗೆ ಬರ್ಬೇಕನ್ನೋದೇ ನಮ್ಮ ಒಂದು ಕೋರಿಕೆ, ನಮ್ಮ ಒಂದು ಪ್ರಾರ್ಥನೆ. ಪ್ರತಿಯೊಬ್ಬರು ಕೂಡ ಜನಾರ್ದನ್ ರೆಡ್ಡಿ ಸರ್ ಇದ್ರೇನೆ ಬಳ್ಳಾರಿಯಲ್ಲಿ ಒಂದು ರಾಜ್ಯ, ಒಂದು ಅಭಿವೃದ್ಧಿ ಕೆಲಸ, ಒಳ್ಳೆಯ ಕೆಲಸಗಳು ಆಗ್ತವೆ ಎಂಬುದಾಗಿ ದೇವ್ ದೇವರಲ್ಲಿ ಕೇಳ್ಕೊಳ್ಳುವಂಥ ಜನಗಳು ಕೂಡ ಬಹಳಷ್ಟು ಜನ ಇದ್ದಾರೆ. ಎದುರು ನೋಡುವಂಥ ಜನಗಳು ಕೂಡ ಬಹಳಷ್ಟು ಜನ ಇದ್ದಾರೆ. ದೇವರಲ್ಲಿ ನಾವು ಬೇಡಿಕೊಳ್ಳೋದಂದೇ, ಬೇಗನೆ, ಅತಿ ಬೇಗನೆ ನಮ್ಮ ಜನಾರ್ದನ್ ರೆಡ್ಡಿ ಸರ್ ಅವರು ಬಳ್ಳಾರಿಗೆ ಬರಬೇಕು, ಅನೇಕ ಬದಲಾವಣೆ ಕೆಲಸಗಳು ಮಾಡಬೇಕು, ಅನೇಕ ಜನಗಳಿಗೆ ಒಳ್ಳೆಯ ರೀತಿಯಾದಂಥ ಕೆಲಸಗಳು ಆಗ್ಬೇಕಂತೇಳಿ ಈ ಸಮಯದಲ್ಲಿ ಹೇಳ್ತಾ, ಮತ್ತೊಂದು ಸಾರಿ ಕಿರೀಟಿ ರೆಡ್ಡಿ ಸರ್ ಅವರಿಗೆ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಚಪ್ಪಲ್ ಬಿಡ್ರಿ.
ಜನಾರ್ದನ್ ರೆಡ್ಡಿ ಸಾರ್ ಅವರ ಮಗನಾದ ಕಿರೀಟಿ ರೆಡ್ಡಿ ಸಾರ್ ಅವರ ಹುಟ್ಟುಹಬ್ಬದ ಸಂದರ್ಭವಾಗಿ ಪ್ರತಿ ವರ್ಷ ಮಾರೇಶಣ್ಣನವರು ಈ ರೀತಿ ಕೇಕನ್ನು ಕಟ್ ಮಾಡುತ್ತಾರೆ. ಅವರಿಗೂ ಕುಟುಂಬಕ್ಕೂ ಒಳ್ಳೆಯದಾಗಲೆಂದು ಭಗವಂತನಲ್ಲಿ, ಗುರುಗಳಲ್ಲಿ ಪ್ರಾರ್ಥಿಸುತ್ತೇವೆ.